ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಹೌದು ಹೌದು, ಇವ್ರು ಯಾರಿಪ್ಪ?
ಗಣ್ಯಾರ ಸಿಂದಿಗೆ ಒಳಗ ಗಾಂಜಾ ಸೇದಿ ಮಳೆ ಸುರಿಸಿ ಪಾವಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ಹೌದ್ ಹಾ
ಕ್ವಾಣಗ್ನೂರು ಕರೆಸಿದ್ದು ಗುಣಿಸಿರ್ತಕ್ಕಂಥವ್ರು.
ಇವ್ರು ಯಾರಿಪ್ಪ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೌದು, ಹೇಳುತ್ತಾ ಹೇಳುತ್ತಾ ಹೌದು,
ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ನಮಸ್ಕಾರಗಳನ್ನು ಹೇಳಿ
ಇವ್ರು ಯಾರಿಪ್ಪ? ಯಾರಿಪ್ಪ? ಹೇಳಿ.
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ
ಹೌದು,
ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಯಾವಾದ್ರಿಪ್ಪ?
ಈ ಬಳೂರ್ಗಿ ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ
ಹೌದು,
ಮಹಿಮಾ ಪುರುಷನು ಸಿದ್ಧಿ ಪುರುಷನು ಆಗಿರ್ತಕ್ಕಂಥ
ಹೌದು ಹೌದು,
ನನ್ನಪ್ಪ
ಯಾರು
ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಇವ್ರು ಯಾರಿಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕೆ ಭೀಮಣ್ಣ
ಹೇಳುತ್ತಾ ಏನಾಯ್ತ್ರಿಪ್ಪ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಹೌದು,
ಮಾಳಿಂಗರಾಯನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಏನ್ ಮಾಡ್ಯಾರಿಪ್ಪ?
ಹಗಲತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡಿಲೆ ತಿಳಿದುಕೊಂಡು ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಏನ್ ಮಾಡ್ಯಾರು? ಯಾವ್ಯಾವ್ರಿಪ್ಪ ಕಲಾ ಸಂಘವು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಹೌದು, ಹಾ, ಇದು ನಮ್ದೈತಿ.
ಇದು ನಮ್ಮದು ಮೇಳ ಐತಿ, ಇಲ್ಲೇ ಸನಿಯದ ಮೇಳ ನಮ್ಮದು.
ಹೌದ್ ಹೌದ್, ಸರಿ, ಇದ್ದೂರ್ ಮ್ಯಾಳ ಇದ್ದಂಗ್ರಿ ಇದು.
ಇನ್ನ ಒಂದು ಯಾವ್ದಂತ ಕೇಳಿದ್ರ,
ಇನ್ನ ಒಂದ್ ಯಾವ್ದ್ರಿಪ್ಪ?
ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹೌದು, ಯಾವ್ದ್ರಿಪ್ಪ ಅದು?
ಇಂಗಳಗಿ ಗ್ರಾಮದ ಯೋಗಿನಾಥ ಮೋಕ್ಷಿದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದ್ ಹೌದ್ ಹೌದ್, ಯಾರ್ದ್ರಿಪ್ಪ?
ಇದು ಸರಿಜೋಡಿ ಮೇಡಮ್ ಅವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದ್ ಹೌದು,
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಕ್ಕೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಹೌದು,
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳಲ್ಲ.
ಏ ಬಾರಿ ಮ್ಯಾಳವ್ರಿಪ್ಪ, ಎಂತವ್ರ ಮ್ಯಾಳ ಇವು?
ಇವು ಎರಡೂ ಮೇಳಗಳು ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳದಾವ.
ಹೌದ್ ಹೌದು, ಅದ ಒಂದ್.
ಇವತ್ತಿನ ದಿವಸ ಈ ಜಾತ್ರೆ ನಿಮಿತ್ತವಾಗಿ ನಿಮ್ಮೂರಿಗೆ ಬಂದವ ನನ್ನ ಆತ್ಮೀಯ ಬಂಧುಗಳೇ.
ಹೌದು,
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕೆ ಹಾಕೋರಿಪ್ಪ ಅವು?
ಯಾಕಾಗ್ತಾವ ಅಂತೇಳಿ ಹೇಳೋಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳ್ಬೇಕಾಗ್ಯದ ಭೀಮಣ್ಣ.
ಏನ್ ಹೇಳಿದ್ರಿ ಮಾತಾ?
ಏನ್ ಮಾತಂತ ಕೇಳಿದ್ರ, ಭಾರತ ದೇಶದೊಳಗ ಕೊರೋನಾ ಅಂತೇಳಿ ಬಂದ್ ಹೋಯ್ತು.
ಹೌದು, ಬಂದ್ ಹೋಯ್ತಲ್ರಪ್ಪ ಎರಡು ವರ್ಷದಿಂದ.
ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು
ಆ ಸಮಯದೊಳಗ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಗೂಡಿ ಕುಂದಿರ್ತಾರ, ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಹೌದ್ ಹೌದು ಹೌದು.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನರು ಸಾಯ್ತಾರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವ್ರ ಜಾತ್ರೆಗಳನ್ನ ರದ್ದು ಮಾಡಿದ್ರು.
ಏನು ಮಾಡಿದ್ರು? ಹೌದ್ ಹೌದು, ಮಾಡಿದ್ರಲ್ರಿಪ್ಪ ಅವಾಗ.
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ ಅವರು, ದೇವ್ರ ಬಾಕ್ಲು ಸಹಿತ ಬಂದ್ ಮಾಡಿ ದೇವ್ರ ಬಾಕ್ಲಿಗೆ ಚಾವಿ ಹಾಕಿದ್ರು.
ಮತ್ತೇನ್ ಮಾಡಿದ್ರಿ? ಹೌದು,
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ ಅದಟ್ಟು ಹೆಚ್ಚೆ ಆಯ್ತಲ್ರಿ, ಕಮ್ಮಿ ಆಗಿಲ್ಲದು.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹೌದು, ಏನಾಯ್ತ್ರಿಪ್ಪ?
ಇಲ್ಲಿ ಒಂದು ಮಾತು ಹೇಳೋದ ಭೀಮಣ್ಣ, ನಾವು
ಏನ್ರಿಪ್ಪ ಮಾತದು?
ನಮಗೆ ವ್ಯಾಕ್ಸಿನ್ ಅನ್ನೋದು ಮುಖ್ಯ ಅಲ್ಲ, ಧೈರ್ಯ ಅನ್ನೋದು ಮುಖ್ಯ ಅದ.
ಹೌದು ಹೌದು, ಧೈರ್ಯ ಬರ್ಬೇಕಾದ್ರೆ ಏನ್ ಮಾಡ್ಬೇಕ್ರಿಪ್ಪ?
ವ್ಯಾಕ್ಸಿನ್ ಹಾಕೊಂಡ್ರು ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಯಕ್ಕೆ ಹೋದ್ರು ಧೈರ್ಯ ಬರುದಿಲ್ಲ.
ಹೌದು, ಮತ್ತೆ ಎಲ್ಲಿ ಹೋದ್ರ ಧೈರ್ಯ ಬರ್ತದ್ರಿಪ್ಪ?
ನನ್ನಪ್ಪ ಮಾಳಿಂಗರಾಯನ ಜಾತ್ರೆ ನಾವು ಭಕ್ತಿದಿಂದ ಮಾಡಿದೆವು ಅಂದ್ರೆ ಧೈರ್ಯ ಅಂತಕ್ಕಂಥ ಬರ್ತದೆ. ಸಬದ ಕೈ ಅಂತ ಹೇಳೋದು ಭೀಮಣ್ಣ.
ಹೌದು ಹೌದು ಹೌದು, ಬರಬರಿ ಇದ್ರಿಪ್ಪ ಮಾತ.
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಹೌದು ಹೌದು,
ದೇವರನ್ನು ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನು ನಿಂದಿಸಿ ಜಗತ್ತಿನೊಳಗ ಯಾವನು ಉಳಿದಿಲ್ಲ ಅಂತೇಳ್ಯಾರ.
ಕೆಟ್ಟಿಲ್ಲಲ್ರಿಪ್ಪ. ಹೌದು ಹೌದು,
ದೇವರನ್ನು ನಂಬಬೇಕಾಗಿದೆ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ನಂಬಬೇಕಾಗ್ಯದಲ್ರಿಪ್ಪ.
ಕಾಯಕ ಸಣ್ಣದೇ ಇರ್ಲಿ ದೊಡ್ಡದೇ ಇರ್ಲಿ, ಅದ್ರ ಮ್ಯಾಲ ಶ್ರದ್ಧೆ ಇಟ್ಟು ನಾವು ದುಡ್ದೀವಿ ಅಂದ್ರೆ
ಮಾಡದೇ ಇರ್ಲಿ, ಭಕ್ತಿ ಇಟ್ಟು ದುಡ್ದೇವಂದ್ರ
ಒಂದು ದಂಡಿಗೆ ಹೋಗಿ ಮುಡ್ತೀವಿ, ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದು ಮಾತು ಹೇಳಿ ಇವು ಎರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತಾವ ನನ್ನ ಆತ್ಮೀಯ ಬಂಧುಗಳೇ.
ಹೇಳಿ. ಹೌದು ಹೌದು
ಇದು ನಮ್ಮ ಹಾಡ ಕೇಳುವಂಥ ಹವ್ಯಾಸ ನಿಮಗೇನು ಭಾಳ ಇರ್ಲಿಕ್ಕಿಲ್ಲ.
ಹೌದು ಹೌದು, ದಿನ
ಸರಿಜೋಡಿ ಕಲಾವಂತರ ಹಾಡುಗಳನ್ನ ಕೇಳಬೇಕನ್ನೋದು ಭಾಳ ಹಂಬಲ ಐತಿ.
ಹೌದು,
ಆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹಾಡಿ
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ.
ವಿನಂತಿ ಇರ್ತದೆ.